ನಾನು ಆ ಕೇಸ್ನಲ್ಲಿ ಎಲ್ಲಿ ತನಕ ಹೋಗಿದ್ದೀನಿ ಅಂದರೆ, ಕೇಸ್ನಲ್ಲಿ ಅರೆಸ್ಟಾಗಿ ಜೈಲಿನಲ್ಲಿರುವಂಥವನನ್ನು ಜೈಲಿನ ಒಳಗಡೆ ಹೋಗಿ ಮಾತಾಡಿಸಿಕೊಂಡು ಬಂದಿದ್ದರಿಂದ ಹಿಡಿದು ಅವನಿಗೆ ಈ ಈ ಸಭೆಯಲ್ಲಿ ಹೇಳೋದಕ್ಕೆ ಬರದಂಥ ಒಂದು ದೈಹಿಕ ನ್ಯೂನ್ಯತೆ ಇತ್ತು. ಆ ದೈಹಿಕ ನ್ಯೂನ್ಯತೆ ಅಂದರೆ ಏನು, ಅದರ ಕನ್ಫರ್ಮೇಷನ್ ಏನು, ಆ ಲೆವೆಲ್ಲಿಂದ. ಹೀಗಾಗಿ ಸೌಜನ್ಯ ಮರ್ಡರ್ ಕೇಸ್ನಲ್ಲಿ ಇದುವರೆಗೂ ಆಗಿರುವ ತನಿಖೆಗೂ ಮತ್ತು ಸತ್ಯಾಂಶಕ್ಕೂ ವ್ಯತ್ಯಾಸ ಇಲ್ಲ.
ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಪ್ರತಿನಿತ್ಯ ಹೇಳುವಂತೆ ಸೌಜನ್ಯ ಪ್ರಕರಣದ ವಿಚಾರವಾಗಿ ಹೊಸ ಒಂದು ಅಪ್ಡೇಟ್ ಅನ್ನು ತಗೊಂಡ್ಬಂದಿದ್ದೇನೆ. ಇದೊಂದು ರೀತಿಯಲ್ಲಿ ಮಾಧ್ಯಮ ಯಾವ ರೀತಿಯಲ್ಲಿ ಸೌಜನ್ಯ ಪ್ರಕರಣವನ್ನ ಹೈಡ್ ಮಾಡಲಾಗಿತ್ತು, ಯಾಕಾಗಿ ಮಾಡಲಾಗಿತ್ತು ಎನ್ನುವುದರ ಒಂದು ನಿದರ್ಶನ ಇಲ್ಲಿ ತೋರಿಸ್ಕೊಡ್ತೀನಿ. ಕೊನೆಯವರೆಗೂ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent subscriber ಆಗಿರಿ. ಸ್ನೇಹಿತರೆ, ನಿನ್ನೆ ಕುಡ್ಲ ರಾಂಪೇಜ್ ಅಜಯ್ ಅವರು ಒಂದು ಸಂದರ್ಶನ ಅಂದ್ರೆ ವಿಡಿಯೋವನ್ನ ಮಾಡ್ತಾರೆ ಕುಡ್ಲ ರಾಂಪೇಜ್ ನಲ್ಲಿ. ಆ ಒಂದು ವಿಡಿಯೋದಲ್ಲಿ ಅಜಿತ್ ಹಮ್ ಹನುಮಕ್ಕನವರು ಏನಿದ್ದಾರೆ ಅವರ ವಿಚಾರವಾಗಿ ಒಂದು ವಿಶ್ಲೇಷಣೆ ನಡೆಯುತ್ತೆ. ಅಂದ್ರೆ ಒಂದು ಮಾಧ್ಯಮ ಸಂವಾದ ಅಥವಾ ಒಂದು ವೇದಿಕೆಯಲ್ಲಿ ಸಂವಾದ, ಯಾ ಏನೋ ಗೊತ್ತಿಲ್ಲ, ಏನೋ ಒಂದು ಸಂವಾದ ಕಾರ್ಯಕ್ರಮದಲ್ಲಿ ಗಿರೀಶ್ ಪತ್ರಕರ್ತರಾದಂತಹ ಸುವರ್ಣ ಟಿವಿಯ ಏನು ಪ್ರಮುಖ ಎಡಿಟರ್ ಆದಂತಹ ಅಜಿತ್ ಹನುಮಕ್ಕನವರು ಒಂದು ವಿಷಯವನ್ನು ಪ್ರಸ್ತಾಪ ಮಾಡ್ತಾರೆ. ಸೌಜನ್ಯ ವಿಚಾರವಾಗಿ ಏನು ಕಳೆದ ಕಳೆದ ಬಾರಿಯಲ್ಲಿ ತನಿಖೆಯಲ್ಲಿ ಯಾವ ರೀತಿಯಲ್ಲಿ ಯಥಾವತ್ತಾಗಿತ್ತು ಅಂದ್ರೆ ಸೌಜನ್ಯ ಪ್ರಕರಣದಲ್ಲಿ ಅಪರಾಧಿಯಾಗಿ ಸಂತೋಷ್ ರಾವ್ ಅವರು ಜೈಲು ಶಿಕ್ಷೆ ಅನುಭವಿಸಿದ್ದು, ಇವೆಲ್ಲವೂ ಆ ಒಂದು ತನಿಖೆಯಲ್ಲಿ ನಡೆದಿದ್ದೇ ಸತ್ಯ ಅನ್ನುವಂತಹ ಒಂದು ರೀತಿಯಲ್ಲಿ ಒಂದು ವಿಚಾರವನ್ನ ಮಂಡನೆ ಮಾಡ್ತಾರೆ. ಮಾತ್ರವಲ್ಲ, ನಾನು ನನ್ನ ಆ ಒಂದು ಜರ್ನಲಿಸಂ ಲೈಫ್ ನಲ್ಲಿ ಸೌ ಸೌಜನ್ಯ ವಿಚಾರವಾಗಿ ಒಂದು ಹೆಜ್ಜೆ ಮುಂದ್ಗಡೆನೆ ಇಟ್ಟಿದ್ದೆ. ಮಾತ್ರವಲ್ಲ, ಸಂತೋಷ್ ರಾವ್ ಅವರು ಜೈಲಲ್ಲಿದ್ದಂತಹ ಸಂದರ್ಭದಲ್ಲಿ ಜೈಲಿಗೆ ಭೇಟಿ ನೀಡಿ ಅಲ್ಲಿ ನಾನು ಏನು ಆ ಒಂದು ವಿಚಾರದಲ್ಲಿ ತನಿಖೆಗಳನ್ನ ನಡೆಸಿದ್ದೆ, ಜರ್ನಲಿಸ್ಟ್ ಜರ್ನಲಿಸಂ ಅನ್ನ ಅಲ್ಲಿ ನಾನು ಮಾಡಿದ್ದೆ ಅನ್ನುವಂತಹ ಒಂದು ವಿಚಾರವನ್ನ ಹೇಳ್ತಾರೆ. ಇದಕ್ಕೆ ಪ್ರತಿಕ್ರಿಯೆಯಾಗಿ ಅಜಯ್ ಅವರು ಬಹಳಷ್ಟು ಉತ್ತಮ ರೀತಿಯಲ್ಲಿ ಅವರಿಗೆ ಆನ್ಸರ್ ಅನ್ನು ಕೊಡ್ತಾರೆ. ಏನೇ ಇರಲಿ, ನಾವು ಆ ಒಂದು ಸೌಜನ್ಯ ಪ್ರಕರಣವನ್ನ ಮತ್ತು ಅಹ್ ಈ ಒಂದು ಸಂವಾದವನ್ನ ಬದಿಗಿಟ್ಟು ಅಜಿತ್ ಹನುಮಕ್ಕನವರ ವಿಚಾರವಾಗಿ ಸ್ವಲ್ಪ ಮಾತಾಡೋಣ. ಯಾರು ಈ ಅಜಿತ್ ಅಜಿತ್ ಹನುಮಕ್ಕನವರು? ಅಹ್ ಸುವರ್ಣ ನ್ಯೂಸ್ ನಲ್ಲಿ ಪ್ರಮುಖ ಎಡಿಟರ್ ಆಗಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಪ್ರಮುಖ ಆಂಕರ್ ಆದಂತಹ ಅಜಿತ್ ಹನುಮಕ್ಕನವರ್ ರಾಜ್ಯದಲ್ಲಿ ಸುವರ್ಣ ಟಿವಿ ಅನ್ನುವಂತಹ ಒಂದು ಚಾನೆಲ್ ನಲ್ಲಿ ಅಜಿತ್ ಹನುಮಕ್ಕನವರು ಯಾರು? ನಿಜವಾಗಿಯೂ ಸುವರ್ಣ ಟಿವಿಯಲ್ಲಿ ಆಂಕರ್ ಆಗಿರುವಂತಹ ಅಜಿತ್ ಹನುಮಕ್ಕನವರ ಕುರಿತಾಗಿ ಯಾವುದೇ ಅಭಿಪ್ರಾಯ ವ್ಯತ್ಯಾಸಗಳು ನನ್ನಲ್ಲಿ ಖಂಡಿತವಾಗಿಯೂ ಇಲ್ಲ. ಅಜಯ್ ಅವರು ಹೇಳುವ ಮಾತಿನಂತೆ ಖ್ಯಾತ ಪತ್ರಕರ್ತರು ಅಂತ ಹೇಳಿದ್ರು, ಅವರನ್ನ ಒಂದು ಗುರುವಿನ ಸ್ಥಾನದಲ್ಲಿ ಖಂಡಿತವಾಗಿಯೂ ನನ್ನ ಆ ಒಂದು ಏನು ಚಿಂತನೆ ಪ್ರಕಾರ ಅಜಿತ್ ಹನುಮಕ್ಕನವರು ನೈಜವಾದಂತಹ ಪತ್ರಕರ್ತನೇ ಅಲ್ಲ. ಯಾಕಂತಂದ್ರೆ ಒಂದು ಮಾಧ್ಯಮದಲ್ಲಿ ಕುಳಿತುಕೊಂಡು ನಿಷ್ಪಕ್ಷವಾಗಿ ನೀತಿ ನಿಯಮಗಳನ್ನ ಮಂಡಿಸಬೇಕಿದಂತಹ ಅಜಿತ್ ಹನುಮಕ್ಕನವರು ಮಾಡ್ತಾ ಇರೋದೇನು, ಒಂದು ಸರ್ಕಾರದ ಪರವಾಗಿ, ಯಾವುದೇ ಸರ್ಕಾರ ಇರ್ಲಿ, ಇವಾಗ ಕಾಂಗ್ರೆಸ್ ಇರ್ಲಿ, ಬಿಜೆಪಿ ಇರ್ಲಿ, ಯಾರೇ ಆಡಳಿತಾರೂಢ ಪಕ್ಷದಲ್ಲಿರ್ಲಿ, ಆ ಒಂದು ಪಕ್ಷದ ಜೊತೆ ನಿಂತು ಆ ಒಂದು ಪಕ್ಷಕ್ಕಾಗಿ ಏನು ಭಿಕ್ಷೆ ಬೇಡುವಂತಹ ಚಾನೆಲ್ಗಳಲ್ಲಿ ಇವರು ಒಬ್ರು. ಸುವರ್ಣ ಚಾನೆಲ್ನ ಸುವರ್ಣ ನ್ಯೂಸ್ನ ಅಜಿತ್ ಹನಮಕ್ಕನವರ ವಿಚಾರವಾಗಿ ಒಳ್ಳೆಯ ಪತ್ರಕರ್ತ ಅಂತ ಯಾವತ್ತೂ ಯಾವ ಮಾಧ್ಯಮಗಳು ಯಾವತ್ತೂ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂತಂದ್ರೆ ಅಹ್ ಏನು ಇಸ್ರೇಲ್ ಮತ್ತು ಪ್ಯಾಲೆಸ್ತೀನ್ ಇಶ್ಯೂ ಬಂದಾಗಲೂ ಇಸ್ರೇಲ್ನಲ್ಲಿ ಹೋಗ್ಬಿಟ್ಟು ತನ್ನ ಸ್ನೇಹಿತನ ಆ ಒಂದು ಕುಟುಂಬಕ್ಕೆ ವಿಸಿಟ್ ಕೊಟ್ಟು ಅಲ್ಲಿ ಎಲ್ಲೋ ಒಂದು ಕಡೆ ನಿಂತ್ಕೊಂಡು ದೊಡ್ಡ ರೀತಿಯಲ್ಲಿ ತ ಏನು ಮಾಧ್ಯಮದಲ್ಲಿ ಏನು ಅಜಿತ್ ಹನಮಕ್ಕನವರು ಗಾಜಾ ಯುದ್ಧದ ನಡುವೆ ಇದ್ದಾರೆ ಆ ರೀತಿಯಲ್ಲಿ ಬಿಂಬಿಸುವಂತಹ ಕೆಲವೊಂದು ವಿಡಿಯೋಗಳನ್ನ ಹಾಕಿದ್ರು. ಆದ್ರೆ ಇದು ನೂರಕ್ಕೆ ನೂರು ನಾಟಕ, ನಾಟಕದ ಒಂದು ಭಾಗವಾಗಿತ್ತು ಆ ಒಂದು ಇನ್ವೆಸ್ಟಿಗೇಷನ್. ಏನೇ ಇರಲಿ, ಇವತ್ತು ನಡೀತಾ ಇರೋದು ಏನಂದ್ರೆ ಒಂದು ಪಕ್ಷದ ಅಂದ್ರೆ ಅಧಿಕಾರದಲ್ಲಿರುವಂತಹ ಪಕ್ಷದ ಜೊತೆಗೂಡಿ ಇನ್ಯಾವುದು ದೊಡ್ಡ ವಿಷಯವೇ ಅಲ್ಲ ಎನ್ನುವಂತೆ, ಅಥವಾ ಧರ್ಮಾಧಾರಿತವಾಗಿ ಏನು ಮುಸಲ್ಮಾನರ ವಿರುದ್ಧವಾಗಿ ಹಿಂದೂ ಮುಸ್ಲಿಂ ನಡುವ ನಡುವಂತಹ ಆ ಒಂದು ದ ಧರ್ಮದ ಆ ಒಂದು ಏನು ಸಹಬಾಳ್ವೆ ಏನಂತ ಹೇಳ್ತಾರೆ, ಆ ಒಂದು ಸಹಬಾಳ್ವೆಯನ್ನ ಕೆಡಿಸುವಂತಹ ಪ್ರಯತ್ನದಲ್ಲಿ ಅಜಿತ್ ಹನುಮಕ್ಕನವರ ಒಂದು ಕೈ ಕೂಡ ಇದೆ. ಯಾಕಂತಂದ್ರೆ ಮಾಧ್ಯಮ ಅನ್ನುವಾಗ ಎಲ್ಲವೂ ಶಾಂತಿಯಿಂದ ಸುಭಿಕ್ಷೆಯಿಂದ ನೆಲೆಸುವಂತ ಮಾಡ್ಲಿಕ್ಕೆ ಅವರಿಂದ ಸಾಧ್ಯ ಇದೆ. ಒಂದು ತಪ್ಪು ನಡೆಯುತ್ತೆ, ಆ ಒಂದು ತಪ್ಪಿನನ್ನ ತಪ್ಪನ್ನ ಒಳ್ಳೆಯ ರೀತಿಯಲ್ಲಿ ಇನ್ವೆಸ್ಟಿಗೇಷನ್ ಮಾಡಿ ಜನಕ್ಕೆ ಮಾಧ್ಯಮದಲ್ಲಿ ಜನರಿಗೆ ತಲುಪಿಸುವಂತಹ ವ್ಯವಸ್ಥೆಯನ್ನ ಮಾಡ್ಲಿಕ್ಕೆ ಸಾಧ್ಯವಿರುವಂತಹ ಈ ಚಾನೆಲ್ಗಳು ಒಂದು ಪಕ್ಷವನ್ನ ಅಥವಾ ಒಂದು ಧರ್ಮವನ್ನ ಮುಂದುಗಡೆ ನಿಲ್ಲಿಸಿ ಒಂದು ಇನ್ನೊಂದು ಧರ್ಮವನ್ನ ಕಟಕಟೆಯಲ್ಲಿ ನಿಲ್ಲಿಸಿ ಜನರ ನಡುವೆ ಭಿನ್ನಾಭಿಪ್ರಾಯಗಳನ್ನ ಸೃಷ್ಟಿಸುವಂತಹ ಕೆಲಸವನ್ನು ಮಾಡ್ತಾ ಇದ್ದಂತಹ ಈ ನಾಲಾಯಕ್ ಅಜಿತ್ ಹನಮಕ್ಕನವರ್ ಸೌಜನ್ಯ ವಿಚಾರವಾಗಿ ಮಾತಾಡ್ಲಿಕ್ಕೆ ಎಳ್ಳಷ್ಟು ಅರ್ಹತೆ ಹಕ್ಕು ಅವನಿಗಿಲ್ಲ. ಯಾಕಂತಂದ್ರೆ ಓರ್ವ ಮಾಧ್ಯಮ ಪ್ರವರ್ತಕ ಸರಿ, ಆದ್ರೆ ಮಾಧ್ಯಮ ನಾವು ಯಾವ ರೀತಿಯಲ್ಲಿ ನೋಡ್ಬೇಕು, ಯಾ ಯಾವ ರೀತಿಯಲ್ಲಿಯೂ ನ್ಯಾಯ ಎಲ್ಲಿದೆ, ಅನ್ಯಾಯ ಎಲ್ಲಿ ನಡೀತಾ ಇದೆ, ಅದರ ವಿರುದ್ಧವಾಗಿ ನ್ಯಾಯ ಎಲ್ಲಿದೆ, ಅದ್ರ ಜೊತೆ ನಿಂತು ಮಾಧ್ಯಮ ಧರ್ಮವನ್ನ ಪಾಲಿಸಬೇಕಾದಂತಹ ಈ ಮಾಧ್ಯಮ ಪ್ರತಿನಿಧಿಗಳು ಇನ್ನು ಮಾಡ್ತಾ ಇರೋದೇನು? ಹಣದ ಕಾಸಿಗೋಸ್ಕರ, ಹಣದ ಎಂಜಲು ಕಾಸಿಗೋಸ್ಕರ ಭಿಕ್ಷೆ ಬೇಡ್ತಾ ಯಾರು ಭಿಕ್ಷೆ ನೀಡ್ತಾರೆ ಅವರ ಪರವಾಗಿ ನಿಲ್ಲುವಂತಹ ಈ ಮೂರು ಕಾಸಿನ ಈ ಚಾನೆಲ್ಗಳಿಗೆ ಯಾವತ್ತೂ ಅಧಿಕಾರ ಹೇಳಿದಂತಹ ಈ ಒಂದು ರಾಜ್ಯವಿದು ನಮ್ದು. ಯಾಕಂತಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಸುವರ್ಣ ಚಾನೆಲ್ ಇರ್ಬೋದು, ಪಬ್ಲಿಕ್ ಟಿವಿ ಇರ್ಬೋದು, ಇವಾಗ ಆರ್ ಕನ್ನಡ ಏನಿರ್ಬೋದು, ಈ ಎಲ್ಲಾ ಚಾನೆಲ್ಗಳು ಕೇಂದ್ರದ ಅಂದ್ರೆ ಇವಾಗ ಸರ್ಕಾರ ನಡೆಸ್ತಾ ಇರುವಂತಹ ಬಿಜೆಪಿಯ ಬಂಟರುಗಳು ಇವರು. ಏನನ್ನ ಕೊಟ್ಟು ಅಂದ್ರೆ ಏನ್ ಇವಾಗ ನಾವು ನಾವು ಮನೆಯಲ್ಲಿ ಸಾಕುವಂತಹ ನಾಯಿಗೆ ಬಿಸ್ಕೆಟ್ ಕೊಟ್ಟು ಬಾಲಾಡಿಸ್ಕೊಂಡು ಹೋಗೋಕೆ ಹೇಳಿದ್ರೆ ಯಾವ ರೀತಿಯಲ್ಲಿ ಹೋಗುತ್ತೆ, ಆ ರೀತಿಯ ನಾಯಿಗಳು ಇವರು. ಇವರನ್ನ ಇವರಿಂದಾಗಿ ಯಾವ ಜರ್ನಲಿಸಂ ಅನ್ನು ನಾವು ಕಲೀಲಿಕ್ಕಿದೆ. ಸೌಜನ್ಯ ವಿಚಾರವಾಗಿ ಖಂಡಿತವಾಗಿಯೂ ಇಂತಹ ನಾಲಾಯಕ ಚಾನೆಲ್ಗಳು ಮಾಧ್ಯಮ ವರದಿಯನ್ನು ಪ್ರಸಾರ ಮಾಡದೇ ಇರುವುದು ಒಳ್ಳೆಯದು. ಯಾಕಂತಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ದೆಹಲಿ ಚಲೋ ನಡೆಸಿದಂತಹ ಸಂದರ್ಭದಲ್ಲಿ ಬೈಟ್ ತೆಗೆದುಕೊಂಡು ಕರ್ನಾಟಕ ರಾಜ್ಯದಲ್ಲಿ ಒಂದೇ ಒಂದು ಮಾಧ್ಯಮವು ಪ್ರಸಾರ ಮಾಡದೇ ಇದ್ದಾಗ ಇದೇ ಅಜಿತ್ ಹನುಮಕ್ಕನವರ್ ಅವರದೇ ಚಾನೆಲ್ ಅಲ್ಲಿ ಅವರದೇ ನ್ಯೂಸ್ ಏನು ಆಂಕರ್ ಪತ್ರಕರ್ತರು ಬೈಟ್ ತಗೊಳ್ಳೋಕೆ ಹೋಗಿ ಆ ಒಂದು ವಿಡಿಯೋವನ್ನ ಏನ್ ಮಾಡಿದ್ರು, ಆ ಒಂದು ವಿಡಿಯೋ ಲಕ್ಷ ಲಕ್ಷ ಹಣಕ್ಕೆ ನೀವು ಮಾರಾಟ ಮಾಡಿಲ್ಲ ಅಂತ ಪ್ರಮಾಣ ಮಾಡಿ ಹೇಳಿ ನೋಡೋಣ. ಯಾಕಂತಂದ್ರೆ ನೀವು ಮಾಡಿದ್ದೀರಾ, ನೀವು ಅಂತಹ ವಿಡಿಯೋಗಳನ್ನ ಮಾಧ್ಯಮಗಳಲ್ಲಿ ಪ್ರಸಾರ ಮಾಡಲ್ಲ, ಮಾಡೋದಿಕ್ಕೆ ನಿಮ್ಮನ್ನ ತಡೆ ಹಿಡಿಯಲಾಗ್ತಾ ಇದೆ. ಹಲವಾರು ಪ್ರಕರಣಗಳು, ಇಂತಹ ಪ್ರಕರಣಗಳು ನಿಮ್ಮಿಂದ ಜಾರಿಯಾಗ್ತಾ ಇದೆ. ಮಾಧ್ಯಮ ಧರ್ಮವನ್ನ ನೀವು ಪಾಲಿಸ್ತಾ ಇಲ್ಲ. ಆದ್ರಿಂದ ಸೌಜನ್ಯ ವಿಚಾರವಾಗಿ ಮಾತನಾಡುವ ಹಕ್ಕು ನಿಮಗೆ ಯಾವತ್ತೂ ಇಲ್ಲವಾಗಿದೆ. ಸೊ ಆದ್ರಿಂದಾಗಿ ಏನೇ ಹೇಳಿ, ಯಾರೇ ಒಳ್ಳೇದು ಅಂತ ಹೇಳಿ ಅಜಿತ್ ಹನುಮಕ್ಕನವರಂತಹ ನೀಚ ಪತ್ರಕರ್ತರನ್ನ ನಮ್ಮ ರಾಜ್ಯ ಇದುವರೆಗೂ ಕಂಡಿಲ್ಲ, ಇನ್ನು ಕಾಣೋದು ಇಲ್ಲ. ಸೊ ಅದರಿಂದಾಗಿ ಸೌಜನ್ಯ ವಿಚಾರವಾಗಿ ಈ ಹೋರಾಟಕ್ಕೆ ಜಯ ಖಂಡಿತವಾಗಿ ಸಿಗುತ್ತೆ. ಸಂತೋಷ್ ರಾವ್ ಅವರು ನಿರಪರಾಧಿ ಅಂತ ಮತ್ತೆ ಸಾಬೀತಾಗುತ್ತೆ. ಅಪರಾಧಿಗಳು ಖಂಡಿತವಾಗಿಯೂ ಗಲ್ಲು ಶಿಕ್ಷೆಯನ್ನ ಅನುಭವಿಸಿ ಅನುಭವಿಸ್ತಾರೆ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.